ಕ್ರಿಕೆಟ್ ಟೂರ್ನಮೆಂಟ್ ಪಂದ್ಯಾವಳಿಯ ಮೊದಲನೆಯ ಡಾಕ್ಟರ್ ಮಂತನ್ಗೌಡ್ರವರು ಆಗಮಿಸುತ್ತಿದ್ದಾರೆ. ಅವರಿಗೆ
ಸೋಮವಾರಪೇಟೆ. ಶಾಸಕರಾದಂಥ ಶ್ರೀಯುತ ಮಂತರ್ಗೌಡರು ಆಗಮಿಸುತ್ತಿದ್ದಾರೆ. ದಯವಿಟ್ಟು ವೈಸಿ
ಹೋಗು.
YCC.
Okay okay. 5 5. Okay sir.
Cricket ಏನು ಟೂರ್ನಮೆಂಟ್ ನಮ್ಮ BTCG ಕಾಲೇಜಲ್ಲಿ ನಮ್ಮ ಈ YCC ಅಧ್ಯಕ್ಷರಾದಂತ ಕ್ರೀಡೆ ಮುಖಾಂತರ ಒಂದ್ ರೀತಿಯಲ್ಲಿ ಎಲ್ಲಾ ಯುವಕರು ಒಂದ್ ಮಾಡಕ್ಕೆ ಒಂದು ಅವಕಾಶ. ನಾವು ರಾಜಕಾರಣಿಗಳು ನಾವೇನ್ ಮಾಡ್ತೀವಿ ಹೇಳಿ? ನಮ್ಮ ನಮ್ಮ ಅನುಕೂಲಕ್ಕೆ ಯುವಕರು ಈ ಕಡೆ ಆ ಕಡೆ ಎಲ್ಲ ಪ್ರಯತ್ನ ಮಾಡ್ತಾರೆ. ಇಲ್ಲಿ ರಕ್ಷಿತ ಅವನೇ ಅವನು ಆ ಕಡೆ ಒಂದು ವ್ಯವಸ್ಥೆಯಲ್ಲಿ ನಾವೆಲ್ಲ ಬೇರೆ ಬೇರೆ. ಜಾತ್ಯತೀತವಾಗಿ, ಪಕ್ಷಾತೀತವಾಗಿ ಏನಾದ್ರು ಕಾರ್ಯಕ್ರಮ ನಡಿಬೇಕು ಅಂತಂದ್ರೆ ಸ್ಪೋರ್ಟ್ಸ್ ಒಂದು ಅವಕಾಶ. ನಿರಂತರವಾಗಿ ನಾವು ರಾಜಕೀಯ ಮಾಡ್ಕೊಂತ ಬಂದಂತ ಸಂದರ್ಭದಲ್ಲಿ ಬಟ್ ಈ ತರ ಕಾರ್ಯಕ್ರಮಗಳೆಲ್ಲ ಒಂದಾಗಬೇಕು. YCC ಅವರಿಗೆ ನಾನು ಏನ್ ಹೇಳಕ್ಕೆ ಇಷ್ಟಪಡ್ತೀನಿ ಅಂತಂದ್ರೆ, ಕ್ರೀಡಾ ಮುಗೀತದೆ 2-3 ದಿವಸ, ನಿರಂತರವಾಗಿ ಅಭಿವೃದ್ಧಿ, ಊರ ಅಭಿವೃದ್ಧಿ ಒಂದು ಚಿಂತನೆ ಮಾಡಿ, ಅದಕ್ಕೂ ನೀವು ತಲೆ ಕೆಡಿಸ್ಕೊಂಡು ನಮ್ಮ ಮುಖಾಂತರ ಇರ್ಬೋದು, ಬೇರೆ ರಾಜಕಾರಣಿ ಜನಪ್ರತಿನಿಧಿಗಳು ಇಟ್ಕೊಂಡು ನಿಮ್ಮ ಊರಿನ ಅಭಿವೃದ್ಧಿನೂ ಮಾಡ್ಕೊಳ್ಳಿಕ್ಕೆ ಒಂದು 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 ರೀತಿಲಿ ನನ್ನ ಅಭಿಪ್ರಾಯ. ಯಾಕೆಂದ್ರೆ ಇತ್ತೀಚೆಗೆ ಎಲ್ಲ ಆರ್ಥಿಕ ಪರಿಸ್ಥಿತಿ ಚೆನ್ನಾಗಿದೆ ಯುವಕರಿಗೆಲ್ಲ. ಮಾತ್ರ ಕೆಲವು ಊರುಗಳಲ್ಲಿ ಬ್ಯಾಟ್ ತಗೊಳಕ್ ದುಡ್ಡಿರಲ್ಲ, ಜರ್ಸಿ ತಗೊಳಕ್ ಸಿಕ್ಕಲ್ಲ, ಈ ತರ ಸ್ಟೇಡಿಯಂ ಮಾಡ್ಲಿಕ್ಕೆ ಅವಕಾಶ ಇಲ್ಲ. ಯಾಕಂದ್ರೆ ಹೌದು, ಮಿಕ್ಸ್ ಆಗಿರೋದ್ರಿಂದ ಅಲ್ಲಲ್ಲೇ ಡಿವೈಡ್ ಮಾಡ್ಬಿಡ್ತೀವಿ ದುಡ್ಡು, ಕರೆಕ್ಟ್ ಅಲ್ವಾ? ಅದಾಗ್ಬಾರ್ದು. ಆ ವಿಚಾರದಲ್ಲಿ ಹಣಕಾಸು ಏನು ವ್ಯವಸ್ಥೆ ಕ್ರೀಡೆಗೆ ಬರ್ತದೆ, ಅದು ವಾಪಸ್ಸಕ್ಕೆ ಕ್ರೀಡೆಗೆ ಹಾಕ್ಬೇಕು ಅಂತ ಹೇಳ್ತಾ, YCC ತಂಡದ ಅದ್ಭುತವಂತ ಕಾರ್ಯಕ್ರಮ ಮಾಡ್ಕೊಂಡ್ ಬಂದಿದ್ರ. ನಿರಂತರವಾಗಿ ವರ್ಷ ವರ್ಷ ಅಂತ.